ಶ್ರೀ ಉರಿಲಿಂಗಪೆದ್ದಿ ಮಹಾಪರಂಪರೆಯ ಉರಿಲಿಂಗಪೆದ್ದೀಶ್ವರ ಮಹಾಸಂಸ್ಥಾನ ಮಠದ ಚತುರ್ಥ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ನಂಜುಂಡ ಮಹಾಸ್ವಾಮಿಗಳು 1942ನೇ ಇಸವಿ ಜೂನ್ 27ರಂದು ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ಕುಪ್ಪೇಗಾಲದ ಚಿಕ್ಕನಂಜಯ್ಯ, ಸೋಮನಾಥಪುರದ ಚೌಡಮ್ಮ ದಂಪತಿಗಳ ಗರ್ಭದಲ್ಲಿ ತೃತೀಯ ಪುತ್ರರಾಗಿ ಹುಟ್ಟಿದ ಮಹಾನ್ ಚೇತನ. ತಮ್ಮ ಬಾಲ್ಯದ ದಿನಗಳನ್ನು ತಂದೆ ತಾಯಿಯೊಂದಿಗೆ ಕಳೆಯುತ್ತಾ ದುದ್ದಗೆರೆ, ಕುಪ್ಪೇಗಾಲದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದರು. ತಮ್ಮ 15ನೇ ವಯಸ್ಸಿಗೆ ಉರಿಲಿಂಗಪೆದ್ದೀಶ್ವರ ಮಹಾಸಂಸ್ಥಾನ ಮಠಕ್ಕೆ ಮರಿಗಳಾಗಿ 1958ರಲ್ಲಿ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಕೋಡ್ಲಾ ಗ್ರಾಮಕ್ಕೆ ಬಂದು ಮಹಾದೇವ ಸ್ವಾಮಿಗಳವರಿಂದ ಲಿಂಗದೀಕ್ಷೆ, ಜಂಗಮ ದೀಕ್ಷೆ ಪಡೆದುಕೊಂಡು ಮಠದ ಸರ್ವ ಕಾರ್ಯಗಳಲ್ಲಿ ತಮ್ಮನ್ನು ತಾವೇ ಅರ್ಪಿಸಿಕೊಂಡವರು. ಪರಮಪೂಜ್ಯ ನಂಜುಂಡಸ್ವಾಮಿಗಳು ಹುಟ್ಟುಹಾಕಿರುವ ವಿದ್ಯಾಸಂಸ್ಥೆಗಳು, ವಿಶ್ವ ಬಸವ ಸಂಪ್ರದಾಯ ಪರಿಷತ್ ಇನ್ನು ಮುಂತಾದ ಹತ್ತು ಹಲವಾರು ಸಂಸ್ಥೆಗಳು ಕನ್ನಡ ನೆಲದಲ್ಲಿ ಚಿರಸ್ಥಾಯಿ. ಕನ್ನಡದಲ್ಲಿ ಎಂಎ ಪದವಿ ಪಡೆದಿರುವ ಪೂಜ್ಯರಿಗೆ International Peace University of Germany ರವರು ಪಾಂಡಿಚೇರಿಯಲ್ಲಿ ಗೌರವ ಡಾಕ್ಟರೇಟ್ ನೀಡಿದ್ದು ಈಗ ಇತಿಹಾಸ. ತನ್ನ ತಾಯಿಯ ಸಾವಿನ ವಿಷಯ ತಿಳಿದಾಗ ಎಂತಹವರೂ ಸಹ ವಿಚಲಿತರಾಗಿ ತನ್ನ ಕರ್ತವ್ಯವನ್ನು ಕ್ಷಣದಲ್ಲಾದರೂ ಮರೆಯುತ್ತಾರೆ. ಆದರೆ ಪೂಜ್ಯರು ಎಲ್ಲರಂತಲ್ಲ. ತಮ್ಮ ತಾಯಿಯ ಸಾವಿನ ವಿಷಯವನ್ನು ರಕ್ತ ಸಂಬಂಧಿಗಳು ತಿಳಿಸಿದಾಗ ಕಠಿಣ ಮನಸ್ಸಿನಿಂದ ತನಗೂ ಮನೆಗೂ ಯಾವುದೇ ಸಂಬಂಧವಿಲ್ಲವೆಂದು ಪತ್ರ ಬರೆದ ಮಹಾನ್ ತ್ಯಾಗಿ. ತಾಯಿಯನ್ನು ಕೊನೆಗಾಲದಲ್ಲಿ ನೋಡದ ಅದೆಷ್ಟು ನೋವಿತ್ತೋ, ಅದೆಷ್ಟು ಹಂಬಲವಿತ್ತೋ. ಸಂಸ್ಥಾನ ಮಠಕ್ಕಾಗಿ, ಸಮಾಜದ ಏಳಿಗೆಗಾಗಿ, ಶರಣ ಪರಂಪರೆಯ ಉದ್ಧಾರಕ್ಕಾಗಿ, ನಮ್ಮೆಲ್ಲರಿಗಾಗಿ ಕರುಳ ಸಂಬಂಧವನ್ನೇ ಕಡಿದುಕೊಂಡು ಎಲ್ಲವನ್ನೂ ಪ್ರತಿಯೊಂದನ್ನು ದೂರವಿಟ್ಟ ಏಕೈಕ ಶರಣ ತತ್ವನಿಷ್ಠರು ಪರಮಪೂಜ್ಯ ಶ್ರೀ ನಂಜುಂಡ ಮಹಾಸ್ವಾಮಿಗಳು. ಬಸವಾದಿ ಶರಣರ ತತ್ವಚಿಂತನೆಗಳನ್ನು ನಾಡಿನಾದ್ಯಂತ ಬಿತ್ತಲು ಅವರು ಪಟ್ಟ ಅವಿರತ ಶ್ರಮ ಅವರು ಬರೆದಿರುವ ಪುಸ್ತಕಗಳೇ ಸಾಕ್ಷಿ. ಶೂನ್ಯದಿಂದ ಅನಂತತೆಗೆ ಬರುವವರೆಗೆ ಅವರು ಪಟ್ಟ ಕಷ್ಟಗಳು ಒಂದೆರಡಲ್ಲ. ಹಸಿವು, ಅವಮಾನ, ತಿರಸ್ಕಾರ ಎಲ್ಲವನ್ನೂ ಎದುರಿಸಿ ಸವಾಲುಗಳ ನಡುವೆ ಬದುಕಬಲ್ಲರೇ ಎಂಬ ಪ್ರಶ್ನೆಗೆ ಬದುಕಿ ತೋರಿಸಿ ಸಾಧಿಸಿ ಉತ್ತರವಾಗಿದ್ದನ್ನು ಯಾರೂ ಎಂದೂ ಮರೆಯುವಂತಿಲ್ಲ. ಸರಳ ಸಜ್ಜನಿಕೆಯ ಮಗುವಿನಂತಹ ಸ್ವಭಾವಿಗಳಾಗಿದ್ದ ನಮ್ಮೆಲ್ಲರ ಪರಮ ಪೂಜ್ಯ ನಂಜುಂಡಸ್ವಾಮಿಗಳು ನಮ್ಮನ್ನೆಲ್ಲ ಅಗಲಿದ್ದು ಸಂಸ್ಥಾನ ಮಠಕ್ಕೆ, ಬಸವಾದಿ ಶರಣ ಪರಂಪರೆಗೆ, ಸಕಲ ಸದ್ಭಕ್ತರಿಗೆ, ಅವರನ್ನು ಪ್ರೀತಿಸುವ ಗೌರವಿಸುವ ಅಭಿಮಾನಿಗಳಿಗೆ ದೊಡ್ಡ ಆಘಾತ. 27 ನವೆಂಬರ್ 2024ರಂದು ನಮ್ಮನ್ನೆಲ್ಲ ಅಗಲಿದ ಪೂಜ್ಯರ ಪಾರ್ಥಿವ ಶರೀರ ದರ್ಶನಕ್ಕೆ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಜನರು ಬಂದಿದ್ದು, ಅಂದು ಕಣ್ಣು ಕಂಬನಿಯಾಗದವರಿಲ್ಲ, ಮನ ನೋಯದೆ ಉಳಿದವರಿಲ್ಲ. ಕೋಡ್ಲಾ ಗ್ರಾಮದ ಪ್ರತಿ ಮನೆಗಳು ಅಂದು ಕತ್ತಲಾಗಿ ಉಳಿದವು. ಜಾತಿ ಮತಗಳನ್ನು ತೊರೆದು ಸರ್ವ ಸಮುದಾಯದ ಜನರು ಗುರುಗಳ ಅಂತಿಮ ದರ್ಶನಕ್ಕೆ ಬಂದ ಲಕ್ಷಾಂತರ ಜನರಿಗೆ ದಾಸೋಹಿಗಳಾದರು. ಹಸಿವಾದಾಗಲೂ ಹಸಿವನುಂಡು, ನೋವಾದಾಗಲೂ ನೋವನುಂಡು ಮೌನವಾಗಿ ಉಳಿಯುವ ಸ್ವಭಾವದವರಾಗಿದ್ದ ಪೂಜ್ಯ ನಂಜುಂಡಸ್ವಾಮಿಗಳು ಎಂದಿಗೂ ಯಾರನ್ನೂ ನೋಯಿಸಿದವರಲ್ಲ, ಯಾರನ್ನೂ ಭೇದ ಭಾವದಿಂದ ಕಂಡವರಲ್ಲ. ತಾವು ಅರೆಹೊಟ್ಟೆಯಲ್ಲಿ ಮಲಗಿದರೂ ಸಹ ಯಾರನ್ನೂ ಹಸಿದು ಹೋಗಲು ಬಿಡುತ್ತಿರಲಿಲ್ಲ. ಅಹಂಕಾರ, ಸ್ವಾರ್ಥ ಇವುಗಳ ಪರಿಚಯವೇ ಅವರಿಗಿರಲಿಲ್ಲ. ಒಡಲಾಳದಿ ನೋವುಗಳನ್ನುಂಡರೂ ಸದಾ ಹಸನ್ಮುಖಿಯಾಗಿರುತ್ತಿದ್ದ ಶಾಂತಮೂರ್ತಿ. ತಮ್ಮ ಬದುಕೇ ಹೋರಾಟವಾಗಿ ಹಿಂಸೆಗಳು, ಅಗೌರವಗಳು, ಹೀಯಾಳಿಕೆಗಳಿಗೆ ಎದೆಗುಂದದೆ ಎಲ್ಲವನ್ನೂ ಎದುರಿಸಿ ನಡೆದ ಸತ್ಯಮೂರ್ತಿ. ಅರೆಗಳಿಗೆಯೂ ಪ್ರಚಾರಕ್ಕೆ ಬಯಸದೆ ಕಾಯಕವನ್ನೇ ಬದುಕಾಗಿಸಿಕೊಂಡು ನಿತ್ಯ ದಾಸೋಹಿಗಳಾಗಿ ಅನೇಕ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುತ್ತಾ ಸದ್ದಿಲ್ಲದೆ ಸಾವಿರಾರು ಬದುಕಿಗೆ ಬೆಳಕಾದರು. ಸಾವಿನಲ್ಲೂ ಸಾರ್ಥಕತೆ ಮೆರೆದ ಪೂಜ್ಯ ನಂಜುಂಡಸ್ವಾಮಿಗಳು ಮಾತು ನನ್ನದಲ್ಲ, ಮೌನ ನನ್ನದೆಂದವರು. ಆಡಂಬರ ನನ್ನದಲ್ಲ, ಸರಳತೆ ನನ್ನದೆಂದವರು.
ಸ್ವಾರ್ಥ ನನ್ನದಲ್ಲ, ಸೇವೆ ನನ್ನದೆಂದವರು. ಕರುಳ ಸಂಬಂಧ ನನ್ನದಲ್ಲ, ಕಾಯಕ ನನ್ನದೆಂದವರು. ಎಂದು ಸ್ವಾರ್ಥವನ್ನು ಬೇಡಲಿಲ್ಲ, ಸ್ವಾರ್ಥವನ್ನು ನೀಡಲಿಲ್ಲ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಪರಮ ಪೂಜ್ಯ ಶ್ರೀ ಡಾ.ನಂಜುಂಡ ಮಹಾಸ್ವಾಮಿಗಳು.